ಭಾರತದ ಹೆಸರಾಂತ ಪೀಠೋಪಕರಣ ಬ್ರಾಂಡ್ ಆಗಿರುವ ರಾಯಲ್ ವಕ್ ಫರ್ನಿಚರ್ ಗ್ರಾಹಕರಿಗೆ ಜೀವಮಾನದ ಶಾಪಿಂಗ್ ಅನುಭವವನ್ನು ಒದಗಿಸುವ ಸಲುವಾಗಿ ತನ್ನ ಐಷಾರಾಮಿ ಪೀಠೋಪಕರಣಗಳು ಮತ್ತು ಗೃಹಾಲಂಕಾರ ಉತ್ಪನ್ನಗಳ ಮೇಲೆ ಶೇಕಡಾ ಎಪ್ಪತ್ತರವರೆಗೆ ರಿಯಾಯಿತಿಯನ್ನು ನೀಡುತ್ತಿದೆ ಮನೆಯಲ್ಲಿ ಜಾಗತಿಕ ಫ್ಲೇವರ್ನ ಪೀಠೋಪಕರಣಗಳು ಇರಬೇಕು ಎಂದು ಬಯಸುವ ಗ್ರಾಹಕರು ಇಲ್ಲಿ ಮಲೇಷಿಯನ್ ಇಟಾಲಿಯನ್ ಅಮೆರಿಕನ್ ಶೈಲಿಯ ಪೀಠೋಪಕರಣಗಳನ್ನು ಒಳಗೊಂಡಿರುವ ವೈವಿಧ್ಯಮಯ ಕಂಟ್ರಿ ಕಲೆಕ್ಷನ್ನಲ್ಲಿ ಕಳೆದು ಹೋಗಬಹುದಾಗಿದೆ ಬೆಂಗಳೂರು ಹೊಸೂರು ಹೆದ್ದಾರಿಯಲ್ಲಿ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿರುವ ರಾಯಲ್ ವೋಕ್ನ ಮಳಿಗೆಯಲ್ಲಿ ಹೊಸ ಸಂಗ್ರಹವಾದ ಕಂಟ್ರಿ ಕಲೆಕ್ಷನ್ ಮೂಲಕ ಗ್ರಾಹಕರು ನಗರವನ್ನು ಬಿಡದೆಯೇ ವರ್ಚುವಲ್ ಆಗಿ ಜಗತ್ತು ಸುತ್ತಬಹುದಾಗಿದೆ ಪೀಠೋಪಕರಣಗಳು ಮತ್ತು ಗೃಹಾಲಂಕಾರ ಉತ್ಪನ್ನಗಳ ಕಡೆಗೆ ಕುತೂಹಲ ಹೊಂದಿರುವ ಉತ್ಸಾಹಿಗಳು ಈಗ ತಮ್ಮ ಮನೆಯನ್ನು ಕೈಗೆಟುಕುವ ಬೆಲೆಯಲ್ಲಿ ಸುಂದರವಾಗಿ ಮಾರ್ಪಡಿಸಬಹುದು ರಿಯಾಯಿತಿ ಬೆಲೆಯಲ್ಲಿ ಸೊಗಸಾದ ಪೀಠೋಪಕರಣ ಖರೀದಿಸಬಹುದು ಹೊಸ ಸಂಗ್ರಹವು ಕಡಿಮೆ ಬೆಲೆಯಲ್ಲಿ ಹೆಚ್ಚು ಐಷಾರಾಮೆ ಉತ್ಪನ್ನಗಳನ್ನು ಒದಗಿಸಲಿದೆ ಇಪ್ಪತ್ತು ಸಾವಿರ ಚದರ ಅಡಿಗಳಷ್ಟು ವಿಶಾಲವಾದ ಜಾಗದಲ್ಲಿರುವ ಈ ಮಳಿಗೆಯು ಮಹಡಿಗಳನ್ನು ಹೊಂದಿದೆ ಮತ್ತು ಸೊಗಸಾದ ಪ್ರೀಮಿಯಂ ಪೀಠೋಪಕರಣಗಳ ಶ್ರೇಣಿಯ ಪ್ರದರ್ಶನ ಮತ್ತು ಮಾರಾಟ ಮಾಡುತ್ತಿದೆ ಹೊಸ ಸಂಗ್ರಹದಲ್ಲಿ ಗ್ರಾಹಕರು ಲಿವಿಂಗ್ ರೂಮ್ಗಾಗಿ ಫ್ಲಶ್ ಸೋಫಾಗಳು ಮತ್ತು ಆಧುನಿಕ ಕಾಫಿ ಟೇಬಲ್ಗಳಿಂದ ಹಿಡಿದು ಸೊಗಸಾದ ಡೈನಿಂಗ್ ಟೇಬಲ್ಗಳು ಮತ್ತು ಬೆಡ್ ರೂಮ್ಗೆ ಆಕರ್ಷಕ ಹಾಸಿಗೆಗಳನ್ನು ಖರೀದಿಸಬಹುದು ಮಳಿಗೆಯ ಪ್ರತಿ ಮಹಡಿಗಳು ಗ್ರಾಹಕರಿಗೆ ವಿವಿಧ ದೇಶಗಳ ಫ್ರೇವರ್ ಉಳ್ಳ ವಿಶಿಷ್ಟ ಪೀಠೋಪಕರಣಗಳನ್ನು ಒದಗಿಸುತ್ತದೆ ರಾಯಲ್ ವರ್ಕ್ ಬೆಂಗಳೂರು ಹೈದರಾಬಾದ್ ಮುಂಬೈ ಕೋಲ್ಕತ್ತಾ ಚೆನ್ನೈ ನವದೆಹಲಿ ಮತ್ತು ಅಹಮದಾಬಾದ್ ಸೇರಿದಂತೆ ನೂರ ಹದಿನಾರು ಪ್ರಮುಖ ಸ್ಥಳಗಳಲ್ಲಿ ರಾಷ್ಟ್ರವ್ಯಾಪಿ ಇನ್ನೂರಕ್ಕೂ ಹೆಚ್ಚು ಸ್ವತಂತ್ರ ಮಳಿಗೆಗಳನ್ನು ಹೊಂದಿದೆ ಈ ಕುರಿತು ರಾಯಲ್ ವರ್ಕ್ ಫರ್ನಿಚರ್ನ ಚೇರ್ಮನ್ ಶ್ರೀ ವಿಜಯ್ ಸುಬ್ರಹ್ಮಣ್ಯಂ ನಮ್ಮ ಹೊಸ ಸಂಗ್ರಹವನ್ನು ಎಲೆಕ್ಟ್ರಾನಿಕ್ ಸಿಟಿ ಮಳಿಗೆಯಲ್ಲಿ ಅನಾವರಣಗೊಳಿಸಲು ನಾವು ಸಂತೋಷ ಇಲ್ಲಿ ನಾವು ನಮ್ಮ ಗ್ರಾಹಕರಿಗೆ ವಿಶೇಷ ಪೀಠೋಪಕರಣಗಳು ಮತ್ತು ಗೃಹಾಲಂಕಾರ ಉತ್ಪನ್ನಗಳ ವಿಷಯ ಆಯ್ಕೆಗಳನ್ನು ಒದಗಿಸುತ್ತೇವೆ ರಾಯಲ್ ವೋಕ್ ಕೈಗೆಟುಕುವ ಬಲಿಯಲ್ಲಿ ಐಷಾರಾಮಿ ಪೀಠೋಪಕರಣಗಳನ್ನು ಒದಗಿಸಲು ಬದ್ಧವಾಗಿದೆ ರಾಯಲ್ ವೋಕ್ ಪ್ರಯಾಣದಲ್ಲಿ ಬೆಂಗಳೂರು ವಿಶಿಷ್ಟವಾಗಿದ್ದು ಇಲ್ಲಿ ನಮ್ಮ ಗ್ರಾಹಕರಿಗೆ ಅತ್ಯುತ್ತಮ ಆಯ್ಕೆಗಳನ್ನು ನೀಡಲು ನಾವು ಬದ್ಧರಾಗಿದ್ದೇವೆ ಎಂದು ಹೇಳಿದರು ನಮಸ್ಕಾರ ಒನ್ ಐ ಎಂ ವಿಜಯ್ ಸುಬ್ರಹ್ಮಣ್ಯಂ ಒನ್ ಫರ್ನಿಚರ್ ಬ್ರಾಂಡೆಡ್ ಇಂಡಿಯಾ ವಿ ಸ್ಟೋರ್ಸ್ Across all over the cities and states, Railog is specialist for international furniture and unbeatable price. Our vision is to elevate customer lifestyle to international standard with unbeatable price. This store, electronic City stores, we revamped. We are opening, reopening the stores again. What is the speciality of the store is? Uh, this is a 25,000 square feet biggest store. And here inside this one store, we kept four stores inside. One store is Malaysian store, another store is the American store, another store is the Italian store, another store is the emperor. Exclusively wooden collections. We kept it. As we promised, continuously we are giving unique international collections with affordable price you can have look here to experienced all the collections the sofa are starts from 30000 and beds are starts from 15000 and dining starts from 15000 and as you know continuously you are supporting to us because of your support we are growing very fast as we promised our vision to serve you, your lifestyle to elevate international style and best affordable, unbeatable price, please visit this store, new store, and experience it, our new unique collections and ranges. Please come and visit our store. Thank you.